ಮನುಷ್ಯ ಸಾಲ ಯಾಕೆ ಮಾಡ್ತಾನೆ ಹೇಳಿ? ಈ ಮೈಕ್ರೋ ಫೈನಾನ್ಸ್ಗಳು ಯಾವ ರೀತಿಯಾಗಿದೆ ಅಂತಂದ್ರೆ, ಸಾಲ ವಸೂಲಾತಿ ನೆಪದಲ್ಲಿ ಸಾರ್ವಜನಿಕರನ್ನ ಹರಾಸ್ಮೆಂಟ್ ಮಾಡ್ತಾ ಇದ್ದಾರೆ. ನೀವು ಇನ್ನು ಮುಂದೆ ಬಲವಂತವಾಗಿ ಯಾವುದೇ ರೀತಿಯಾಗಿ ಸಾಲವನ್ನ ವಸೂಲಿ ಮಾಡುವಂತಿಲ್ಲ. ನೀವು ನಿರಂತರವಾಗಿ ಹರಾಸ್ಮೆಂಟ್ ಮಾಡಿದ್ರೆ ಅವನು ಕೊನೆಯದಾಗಿ ಜೀವವನ್ನ ಕಳೆದುಕೊಳ್ಬೇಕು ಅಷ್ಟೇ. ಮನುಷ್ಯ ಸಾಲ ಯಾಕೆ ಮಾಡ್ತಾನೆ ಹೇಳಿ? ಆತನಿಗೆ ಸಂಕಷ್ಟ ಬಂದಾಗ, ಆರ್ಥಿಕ ಸಂಕಷ್ಟ ಎದುರಾದಾಗ ಮಾತ್ರ ಸಾಲಕ್ಕೆ ಕೈ ಒಡ್ಡುತ್ತಾನೆ. ಈ ಗ್ರಾಮೀಣ ಭಾಗದಲ್ಲಿ, ತಾಲೂಕಾ ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲಿ ಈ ಮೈಕ್ರೋ ಫೈನಾನ್ಸ್ಗಳು ಯಾವ ರೀತಿಯಾಗಿದೆ ಅಂತಂದ್ರೆ ಸಾಕಷ್ಟು ಬೇರೂರಿ ಕೂತ್ಕೊಂಡಿದ್ದಾವೆ. ಯಾರಿಗಾದ್ರೂ ಸಾಲ ಬೇಕಿದ್ರೆ ಇಮಿಡಿಯೇಟ್ ಆಗಿ ಹೋಗಿ ಮನೆ ಬಾಗಿಲಿಗೆ ಸಾಲವನ್ನ ಕೊಡ್ತಿರ್ತಕ್ಕಂಥ ವ್ಯವಸ್ಥೆ ಮಾಡಿದ್ದಾವೆ. ಇದು ಒಳ್ಳೆಯ ಬೆಳವಣಿಗೆ. ಯಾರಾದ್ರೂ ಸಂಕಷ್ಟದಲ್ಲಿದ್ದಾಗ ಬ್ಯಾಂಕುಗಳೇ ಬಂದು, ಮೈಕ್ರೋ ಫೈನಾನ್ಸ್ಗಳೇ ಬಂದು ಸಾಲವನ್ನ ನೀಡೋದು ಒಳ್ಳೆ ಬೆಳವಣಿಗೆ. ಆದ್ರೆ ಇತ್ತೀಚೆಗೆ ಏನಾಗ್ತಿದೆ ಅಂತಂದ್ರೆ ಸಾಲ ವಸೂಲಾತಿ ನೆಪದಲ್ಲಿ ಸಾರ್ವಜನಿಕರನ್ನ ಹರಾಸ್ಮೆಂಟ್ ಮಾಡ್ತಾ ಇದ್ದಾರೆ ಎನ್ನುವ ಆರೋಪ ಕೇಳಿ ಬರ್ತಾ ಇದೆ. ಅದಕ್ಕೆ ಪೂರಕ ಎಂಬಂತೆ ಈಗಾಗಲೇ ರಾಜ್ಯಾದ್ಯಂತ ಈ ಮೈಕ್ರೋ ಫೈನಾನ್ಸ್ಗಳ ವಿರುದ್ಧ ಸಾರ್ವಜನಿಕರು ರೊಚ್ಚಿಗೆದ್ದು ಸರ್ಕಾರದ ಮೇಲೆ ಒತ್ತಡ ಹಾಕ್ತಾ ಇದ್ದಾರೆ. ಈ ಮೈಕ್ರೋ ಫೈನಾನ್ಸ್ ಗಳಿಗೆ ಮೂಗುದಾರ ಹಾಕ್ರಿ, ಮೂಗುದಾರ ಹಾಕಿ. ಯಾಕೆ ಅಂತ ಕೇಳಿದ್ರೆ ಸಾಲ ವಸೂಲಾತಿ ನೆಪದಲ್ಲೇ ಮನೆ ಮುಂದೆ ಬಂದು ಸಾಕಷ್ಟು ಹರಾಸ್ಮೆಂಟ್ ಮಾಡ್ತಾರೆ. ದುಡ್ಡು ಕೊಡೋ ಕೊಡೋ ಹೊತ್ತು ಹೊತ್ತಿನವರೆಗೂ ಅಲ್ಲೇ ನಿಂತ್ಕಂತಾರೆ, ಕೆಟ್ಟ ಕೆಟ್ಟದಾಗಿ ಮಾತನಾಡ್ತಾರೆ. ಇನ್ನು ರೌಡಿಗಳನ್ನ ಬಿಟ್ಟು ಸಾಲವನ್ನ ವಸೂಲಾತಿ ಮಾಡ್ತಾರೆ ಎನ್ನುವ ಆರೋಪವನ್ನ ಸಾರ್ವಜನಿಕರು ಮಾಡಿದ್ರು. ಸರ್ಕಾರ ಇದೆಲ್ಲವನ್ನ ಗಮನಿಸಿ ಒಂದು ಹೆಜ್ಜೆ ಮುಂದೆ ಹೋಗಿ ಸಾರ್ವಜನಿಕರ ರಕ್ಷಣೆಗೆ, ಆ, ಸಾಲಗಾರರ ರಕ್ಷಣೆಗೆ ನಿಂತಂತೆ ಈ ಸಂದರ್ಭದಲ್ಲಿ ಕಾಣಿಸ್ತಾ ಇದೆ. ಒಂದು ವೇಳೆ ನೀವು ಬಲವಂತದ ಸಾಲ ವಸೂಲಾತಿಗೆ ಮುಂದಾಗಿದ್ರೆ ಮುಂದಿನ ದಿನಗಳಲ್ಲಿ ಕಠಿಣವಾಗಿರ್ತಕ್ಕಂಥ ಕ್ರಮ ಕೈಗೊಳ್ಳುತ್ತೇನೆ ಎನ್ನುವ ಆದೇಶವನ್ನ ಮಾಡಿದ್ದಾರೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ ವಿಶೇಷವಾಗಿರ್ತಕ್ಕಂಥ ಸಭೆಯನ್ನ ನಡೆಸ್ತಾರೆ. ಆದ ಆದ ನಂತರ ಒಂದು ಆದೇಶವನ್ನ ಹೊರಡಿಸ್ತಾರೆ. ನೀವು ಇನ್ನು ಮುಂದೆ ಬಲವಂತವಾಗಿ ಯಾವುದೇ ರೀತಿಯಾಗಿ ಸಾಲವನ್ನ ವಸೂಲಿ ಮಾಡುವಂತಿಲ್ಲ. ಸಾಲ ಕೊಟ್ಟಿದ್ದೀರಿ ಅಂತಂದ್ರೆ ಸಾಲ ವಾಪಸ್ ಪಡೆಯುವವರೆಗೂ ಕೂಡ ತಾಳ್ಮೆಯಿಂದ ಇದ್ದು ಸಾಲಗಾರನ ಸಮಸ್ಯೆಯನ್ನ ಅರೆತು ಅವನ ಬಳಿ ಸಾಲವನ್ನ ವಸೂಲಿ ವಸೂಲಾತಿ ಮಾಡೋದಕ್ಕೆ ನಿಮಗೆ ಹಕ್ಕಿದೆ. ಆದ್ರೆ ಈ ಸಾಲ ವಸೂಲಾತಿ ನೆಪದಲ್ಲಿ ಬಲವಂತವಾಗಿ ಮನೆ ಮುಂದೆ ಕೂತ್ಕೊಂಡು ರಾತ್ರಿ ಹೊತ್ತಲ್ಲಿ, ಸಂಜೆ ಹೊತ್ತಲ್ಲಿ ಮನೆ ಮುಂದೆ ಹೋಗಿ ಅವಾಚ್ಯ ಶಬ್ದಗಳಿಂದ ಮಾತನಾಡೋದಾಗಿರ್ಬಹುದು, ಅಥವಾ ಗುಂಡಾಗಳನ್ನ ಬಿಟ್ಟು ಸಾಲವನ್ನು ವಸೂಲಾತಿ ಮಾಡೋದಾಗಿರ್ಬೋದು, ಇಂಥ ಎಲ್ಲ ಕೆಲಸಗಳಿಗೆ ಬ್ರೇಕ್ ಹಾಕಬೇಕಿದೆ ಎನ್ನುವ ಆದೇಶವನ್ನು ಹೊರಡಿಸ್ತಾರೆ. ಎಲ್ಲ ಜಿಲ್ಲಾಧಿಕಾರಿಗಳಿಗೆ ಕಟ್ಟುನಿಟ್ಟಿನ ಆದೇಶವನ್ನ ಮಾಡಿದಾದ ನಂತರ ಇಡೀ ರಾಜ್ಯಾದ್ಯಂತ ಜಿಲ್ಲಾಧಿಕಾರಿಗಳು ಹೈ ಅಲರ್ಟ್ ಆಗಿದ್ದಾರೆ. ಇನ್ನು ಈ ಮೈಕ್ರೋ ಫೈನಾನ್ಸ್ಗಳ ಸಿಬ್ಬಂದಿಗಳನ್ನ ಕರೆದು, ಅದರ ಮಾಲೀಕರನ್ನ ಕರೆದು ಅವರಿಗೆ ಕಟ್ಟುನಿಟ್ಟಿನ ಆದೇಶವನ್ನ ಹೊರಡಿಸಿದ್ದಾರೆ. ಇನ್ನು ಮುಂದೆ ಈ ರೀತಿಯಾಗಿ ಅನಧಿಕೃತವಾಗಿ ಸಾಲ ವಸೂಲಾತಿ ಮಾಡಿದ್ರೆ ಕಾನೂನಿನ ಕ್ರಮ ನಿಮ್ಮ ಮೇಲೆ ಕೈಗೊಳ್ತೇವೆ ಎನ್ನುವ ಎಚ್ಚರಿಕೆಯನ್ನು ಈ ಸಂದರ್ಭದಲ್ಲಿ ನೀಡಿದ್ದಾರೆ. ಒಳ್ಳೆಯ ಬೆಳವಣಿಗೆ. ಸಾಲ ಕೊಡುವವರಿದ್ದಾರೆ ಅಂತಂದ್ರೆ ಸಾಲ ಪಡೆಯುವವರು ಕೂಡ ಇದ್ದಾರೆ. ಆದ್ರೆ ಸಾಲ ಯಾವಾಗ ಪಡಿತಾನೆ ಮನುಷ್ಯ ಅಂತಂದ್ರೆ ಅವನಿಗೆ ಸಂಕಷ್ಟ ಬಂದಾಗ ಪಡಿತಾನೆ.
ಸಂಕಷ್ಟದಲ್ಲಿರ್ತಕ್ಕಂಥ ವ್ಯಕ್ತಿಯನ್ನ ನೀವು ನಿರಂತರವಾಗಿ ಹರಾಸ್ಮೆಂಟ್ ಮಾಡಿದ್ರೆ ಅವನು ಕೊನೆಯದಾಗಿ ಜೀವವನ್ನ ಕಳೆದುಕೊಳ್ಬೇಕು ಅಷ್ಟೇ. ನಿಮ್ಮ ಸಾಲವೂ ಕೂಡ ಹೋಗುತ್ತೆ, ನೀವು ಕೊಟ್ಟಿರ್ತಕ್ಕಂಥ ಬಡ್ಡಿಯೂ ಕೂಡ ಹೋಗುತ್ತೆ. ಆದ್ರೆ ಸಾಲ ಕೊಟ್ಟಿದ್ದೀರಿ ಅಂತಂದ್ರೆ ತಾಳ್ಮೆಯಿಂದ ವಸೂಲಾತಿ ಮಾಡುವ ಧೈರ್ಯವೂ ಕೂಡ ನಿಮಗಿರ್ಬೇಕಾಗುತ್ತೆ. ಮುಂದಿನ ದಿನಗಳಲ್ಲಿ ಇಂತಹ ಪ್ರಕರಣಗಳು ಒಂದು ವೇಳೆ ಹೊರಗಡೆ ಬಂದ್ರೆ ಈ ಮೈಕ್ರೋ ಫೈನಾನ್ಸ್ಗಳ ಮೇಲೆ ನಿರ್ದಾಕ್ಷಿಣ್ಯವಾಗಿರ್ತಕ್ಕಂಥ ಕ್ರಮ ಕೈಗೊಳ್ತಾರೆ ಎನ್ನುವ ನಿಟ್ಟುಸಿರನ್ನ ಸಾರ್ವಜನಿಕರು ಈ ಸಂದರ್ಭದಲ್ಲಿ ಬಿಟ್ಟಿದ್ದಾರೆ. ಮತ್ತೆ ಭೇಟಿಯಾಗ್ತಾನೆ. ನಮಸ್ಕಾರ.